ಗುರುದೇವ್, ಸಿಂಹರಾಶಿಯವರು 2024ರಲ್ಲಿ ಬಹಳ ಕಷ್ಟ ನಷ್ಟಗಳನ್ನು ಸರಿಸಮಾನವಾಗಿ ನೋಡಿಕೊಂಡು ಬಂದು 2025ಕ್ಕೆ ಕಾಲಿಟ್ಟಿದ್ದೀರಿ. 2024ರಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳು ಯಾವುದೂ ಕೂಡ ಸಂಪೂರ್ಣ ಅಂದುಕೊಂಡ ಮಟ್ಟಕ್ಕಾಗಿಲ್ಲ. 2025ರಲ್ಲಿ ಅದ್ರ ಆಗುತ್ತಾ ಅಂತ ಹೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತಾನೆ ಬನ್ನಿ. ನೋಡಿ, ಯಾರ್ಯಾರು ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಂಹರಾಶಿಯ ಕೆಲವೊಂದು ಗುಣಲಕ್ಷಣಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಸಿಂಹರಾಶಿಯವರು ಸ್ಥಿರ ಮನಸ್ಥಿತಿ ಇರ್ತಕ್ಕಂಥವ್ರು. ಒಂದು ಸಿಂಹವನ್ನು ನೀವು ಊಹೆ ಮಾಡ್ಕೊಳ್ಳಿ, ಆ ಒಂದು ಸಿಂಹ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಒಂದು ಕಾಡಿನ ರಾಜ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇರ್ತಕ್ಕಂಥ ಪ್ರವೃತ್ತಿಗಳನ್ನು ಈ ಸಿಂಹರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇರ್ತದೆ. ಕಾರ್ಯದೀಕ್ಷೆ ಇರ್ತದೆ, ಕ್ರಮವಾದ ಜೀವನ ಸ್ಥಿತಿ ಇರ್ತದೆ. ಅಂದರೆ ಒಂದು ಸಿಸ್ಟಮ್ಯಾಟಿಕ್ ಲೈಫ್ ಸ್ಟೈಲನ್ನು ಈ ಒಂದು ಸಿಂಹರಾಶಿಯವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಯಾರ್ದೂ ಕೂಡ ವಿಚಾರದಲ್ಲಿ ಆತುರ ಅಂತ ಹೇಳಿ ಮಾಡೋದಿಲ್ಲ. ಹಾಗೆ ಸಹನೆ ಕೂಡ ಜಾಸ್ತಿ ಇರ್ತದೆ. ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆನಂತರದಲ್ಲೇ ಒಂದು ಮುಂದಕ್ಕೆ ಹೋಗ್ತಕ್ಕಂಥ ಪ್ರವೃತ್ತಿಯನ್ನು ಕೂಡ ಇರ್ತದೆ. ಹಾಗೆ ಯಾವುದೇ ಕೆಲಸ ಈ ಸಿಂಹರಾಶಿಯವರಿಗೆ ಕೊಟ್ಟರೆ ತುಂಬ ನಿಷ್ಠೆಯಿಂದ ಹಾಗೂ ಈ ಒಂದು ಕೆಲಸವನ್ನು ಮಾಡ್ತಕ್ಕಂಥ ರಾಶಿ ಅಂದರೆ ಅದು ಈ ಸಿಂಹರಾಶಿ ಅಂತ ಹೇಳ್ಬೋದು. ಸ್ವಾಭಿಮಾನ ಸಿಂಹರಾಶಿಯವರಿಗೆ ಜಾಸ್ತಿ ಆಗಿರ್ತದೆ. ನಾನು ಯಾವ ರೀತಿ ಇರಬೇಕು, ನನಗೊಂದು ಸ್ವಾಭಿಮಾನವಾಗಿ ಬದುಕಬೇಕು ಅಂತಕ್ಕಂಥ ಪ್ರವೃತ್ತಿ ಈ ಒಂದು ಸಿಂಹರಾಶಿಯವರಿಗೆ ಜಾಸ್ತಿ ಇರ್ತದೆ. ಹಾಗೆ ಧಾರಾಳ ಮನೋಭಾವ ಕೂಡ ಇರ್ತದೆ. ನನ್ನ ಹತ್ರ ಒಂದು ಎಕ್ಸ್ಟ್ರಾ ಇದೆ, ಅವನ ಪಾಪ ಕಷ್ಟದಲ್ಲಿದ್ದಾನೆ, ಅವನಿಗೊಂದು ಕೊಡೋಣ ಅಂದರೆ ತಗೊಳ ಹೋಗೋ ಚೆನ್ನಾಗಿರು ಅಂತ ಹೇಳಿ ಕೊಡ್ತಕ್ಕಂಥ ಒಂದು ಪ್ರವೃತ್ತಿ ಕೂಡ ಈ ಸಿಂಹರಾಶಿಯವರಿಗೆ ಚೆನ್ನಾಗಿದೆ. ಹಾಗೆ ನೀವು ಯಾವುದೇ ಒಂದು ವ್ಯವಹಾರ ಅಥವಾ ಒಂದು ಬಿಸ್ನೆಸ್ ಅಂತ ಮಾಡಿದಾಗ ಶಾಶ್ವತವಾಗಿರ್ತಕ್ಕಂಥ ಲಾಭ ಕೊಡಬೇಕು ನಿಮಗೆ. ಅಂದರೆ ಇವತ್ತೇನೋ ಮಾಡದೆ ದುಡ್ಡು ಬಂದ್ಬಿಡ್ತು, ನಾಳೆ ಅದು ಬರಲ್ಲ ಅಂತ ಆ ಥರ ನೀವು ಯಾವುದೇ ಕಾರಣಕ್ಕೂ ಕೈ ಹಾಕಲ್ಲ. ಕೈ ಹಾಕಿದ್ರೂ ಕೂಡ ತುಂಬ ದೀರ್ಘಕಾಲದವರೆಗೂ ಕೂಡ ನಿಮಗೆ ಅದು ಲಾಭ ತಂದು ಕೊಡಬೇಕು. ಆ ರೀತಿ ಒಂದು ಪ್ರವೃತ್ತಿಗೆ ನೀವು ಕೈ ಹಾಕ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರವೃತ್ತಿ ಈ ಒಂದು ಸಿಂಹರಾಶಿಯವರಿಗೆ ಪೂರ್ಣವಾಗಿ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇವರಿಗೆ ಒಂದು ಏನಾದರೂ ಅಧಿಕಾರ ಕೊಟ್ಟರೆ, ಒಂದು ದೊಡ್ಡ ಸ್ಥಾನವನ್ನು ಏನಾದರೂ ಈ ಸಿಂಹರಾಶಿಯವರು ಕೊಟ್ಟರೆ ಅದನ್ನು ಪೂರ್ಣವಾಗಿ ಎಲ್ಲರೂ ಕೂಡ ಒಪ್ಪುವಂತೆ, ಜನವೇ ಮೆಚ್ಚಿ ಹೌದೌದೆನ್ನಬೇಕು, ಆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರವೃತ್ತಿ ಅಂದರೆ ಅದು ಸಿಂಹರಾಶಿಯವರಿಗೆ ಕಾಣಿಸ್ತದೆ. ಯಾವುದೇ ಕಾರಣಕ್ಕೂ ಆತುರ ಇಲ್ಲ, ದುಡುಕೋದಿಲ್ಲ, ನಿಧಾನವಾಗಿ ಎಲ್ಲರನ್ನ ಕೂಡ ಸಮನಾಗಿ ನೋಡ್ತಕ್ಕಂಥ ರಾಶಿ ಅಂದರೆ ಒಂದು ಸಿಂಹರಾಶಿಯವರು. ಹಿಂದೆ ಮುಂದೆ ಯೋಚನೆ ಮಾಡದೆ ಮುನ್ನುಗ್ತಕ್ಕಂಥದ್ದಿಲ್ಲ. ಎಲ್ಲವನ್ನ ಒಂದು ಪೂರ್ವಪರ ಅಂತ ಹೇಳಿ ಹೇಳ್ತೇವಲ್ಲ, ಅದನ್ನು ಪೂರ್ತಿಯಾಗಿ ನೋಡಿ ಮುಂದೆ ಯಾವ ಥರ ಇರುತ್ತೆ, ಹಿಂದೆ ಯಾವ ಥರ ಇರುತ್ತೆ, ಎಲ್ಲವನ್ನ ಕೂಲಂಕುಷವಾಗಿ ಒಂದು ಪರಿಶೀಲನೆ ಮಾಡಿ ಆನಂತರ ಅಷ್ಟೇ ನೀವು ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ರಾಶಿ ಈ ಒಂದು ಸಿಂಹರಾಶಿ. ಹಾಗೆಯೇ ಯಾವೊಂದು ಕೆಲಸ ಕಾರ್ಯ ಆಗಬೇಕಂದ್ರೆ ನೇರವಾದ ದಾರಿಯಲ್ಲೇ ಹೋಗಬೇಕು, ಅಡ್ಡದಾರಿ ಹಿಡಿತಕ್ಕಂಥ ಪ್ರವೃತ್ತಿ ಈ ಸಿಂಹರಾಶಿಯವರಿಗಿಲ್ಲ. ಮಾಡ್ತಕ್ಕಂಥ ಕೆಲಸ, ಮಾಡ್ತಕ್ಕಂಥ ವಿಚಾರ ಪೂರ್ತಿಯಾಗಿ ಮನ ನೆಮ್ಮದಿ ಕೊಡಬೇಕು ಅವರಿಗೆ. ಮನಸ್ಸಿಗೆ ತೃಪ್ತಿಯಾದರೆ ಮಾತ್ರ ಅವರ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ನೇರ ಮಾರ್ಗದಲ್ಲೇ ನಡೀತಾರೆ. ಹಾಗೆ ಇವ್ರಿಗೇನಾದರೂ ಯಾರಾದರೂ ಲಂಚ ಕೊಡಕ್ಕೆ ಬಂದರೆ, ಆಮಿಷಕ್ಕೊಳಗಾಗ್ಸಿದ್ರೆ ಖಂಡಿತವಾಗ್ಲೂ ಅದನ್ನು ಎಡಗೈಯಲ್ಲೂ ಕೂಡ ಮುಟ್ಟಿ ನೋಡೋದಿಲ್ಲ ಸಿಂಹರಾಶಿಯವರು. 90% ಜನ ಇದೇ ಥರ ಇರ್ತಾರೆ. ಬೇರೆಯವರ ನೋವನ್ನು ಸಾಂತ್ವನ ಹೇಳಿ, ಆಯಿತು ಆಗಿದ್ದಾಯ್ತು, ನಾಳೆಯಿಂದ ಆದರೂ ಚೆನ್ನಾಗಿರು ಅಂತ ಹೇಳಿ ಇನ್ನೊಬ್ಬರಿಗೆ ಬುದ್ಧಿ ಮಾತು ಹೇಳ್ತಕ್ಕಂಥ ರಾಶಿ ಅಂದರೆ ಅದು ಈ ಸಿಂಹರಾಶಿಯವರೇ ಆಗಿರ್ತಾರೆ. ಇದಿಷ್ಟು ಈ ಸಿಂಹರಾಶಿಯವರ ಕೆಲವೊಂದು ಗುಣಲಕ್ಷಣಗಳನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ 2025ನೇ ಸಾಲಿನಲ್ಲಿ ನಿಮ್ಮ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿ ಕೂಡ ತಿಳಿಸ್ಕೊಡ್ತೇನೆ. ಈ ವರ್ಷದ ಪ್ರಾರಂಭದಲ್ಲಿ ಬಹಳ ಚೆನ್ನಾಗಿದೆ ನಿಮಗೆ, ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇಷ್ಟು ದಿನ ಯಾವ ರೀತಿ ನಡೀತಾ ಇರ್ತಲ್ಲ ಅದಕ್ಕಿಂತ 10 ಪಟ್ಟು ಚೆನ್ನಾಗಿ ನಿಮಗೆ ಜೀವನ ಅಂತೂ 100% ನಡ್ಕೊಂಡು ಹೋಗುತ್ತೆ. ಆದರೆ ಇಲ್ಲಿ ಎರಡನೇ ಭಾಗದಲ್ಲಿ ಸ್ವಲ್ಪ ಕಠಿಣ ಸವಾಲುಗಳನ್ನು ನೀವು ಎದುರಿಸ್ತಕ್ಕಂಥ ಪರಿಸ್ಥಿತಿ ಈ ಸಿಂಹರಾಶಿಯವರಿಗೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಆದರೆ ಈ ಒಂದು ಕಠಿಣ ಸವಾಲುಗಳು ಯಾವ ಥರ ಬರುತ್ತೆ ಅಂದರೆ, ಒಂದಾದ ನಂತರ ಇನ್ನೊಂದು, ಒಂದಾದ ನಂತರ ಇನ್ನೊಂದು ನಿಮಗೆ ಕಠಿಣ ಸವಾಲುಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಂದು ಕಾಡ್ತಕ್ಕಂಥ ವಿಚಾರ ಪೂರ್ಣವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಹಾಗೆ ನೀವು ಎಷ್ಟೇ ಸವಾಲು ಬಂದರೂ ಕೂಡ ಅದನ್ನು ಮುನ್ನುಗ್ಗದೆ ಅಥವಾ ದುಡುಕಿ ನಿರ್ಧಾರ ತಗೊಳ್ಳದೆ ನಿಧಾನಕ್ಕೆ ಯೋಚನೆ ಮಾಡಿಕೊಂಡು ಆ ಕಷ್ಟದಿಂದ ಹೊರಗೆ ಬರ್ತಕ್ಕಂಥ ಒಂದು ಮನಸ್ಥಿತಿ ಕೂಡ ಈ ಸಿಂಹರಾಶಿಯವರಿಗೆ ಪೂರ್ಣವಾಗಿ ಕಾಣಿಸ್ತಾ ಇದೆ. ಹಾಗೆ ಒಂದು ಹೊಸ ವ್ಯಾಪಾರವನ್ನು ಮಾಡ್ತಕ್ಕಂಥ, ಹೊಸ ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಅಥವಾ ಇರ್ತಕ್ಕಂಥ ವ್ಯವಹಾರವನ್ನು ಡಬಲ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಚಾನ್ಸಸ್ ಈ ಒಂದು ಸಿಂಹರಾಶಿಯವರಿಗೆ 2025ರಲ್ಲಿ ಬಹಳ ಚೆನ್ನಾಗಿದೆ. ಹಾಗೆ ಗುರುವಿನ ಸ್ಥಾನ ಬದಲಾವಣೆ, ಈ ಒಂದು ಮೇ ತಿಂಗಳಲ್ಲಿ ಗುರುವಿನ ಸ್ಥಾನ ಏನು ಬದಲಾವಣೆ ಆಗುತ್ತಲ್ಲ, ಅದರಿಂದಾಗಿ ನಿಮ್ಮ ಗ್ರಾಫ್ ಈ ಥರ ಹೋಗ್ತಾ ಇದ್ರೆ ಸಡನ್ನಾಗಿ ಅದು ಮೇಲಕ್ಕೆ ಹತ್ತುತ್ತೆ. ಗ್ರಾಫು ಪಟ್ಟು ಇಲ್ಲಿ ಹೋಗ್ತಿದ್ದಿದ್ದು ಇಲ್ಲ ಇಲ್ಲಿಗೆ ಹೋಗ್ಬಿಡುತ್ತೆ ಗ್ರಾಫು. ಅದಂತೂ 100% ಚೆನ್ನಾಗಿರುತ್ತೆ, ನಿಮಗೆ ಚೆನ್ನಾಗಿ ದುಡ್ಡು ಬರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ನೀವು ಮಾಡ್ತಕ್ಕಂಥ ವಿಚಾರ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಮುಂದೆ ಹಿಂದೆ ಪೂರ್ವಪರ ಯೋಚನೆ ಮಾಡಿಬಿಟ್ಟು ಆ ಕೆಲಸ ಕಾರ್ಯಗಳಿಗೆ ಕೈಯನ್ನು ಹಾಕ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನಿಮಗೆ ಕೊಡ್ತದೆ. ಹಾಗೆ ಮದುವೆ ಆಗದಂಥವರು ವಧುವರರಿಗೆ ಶೋಧವನ್ನು ನಡೆಸ್ತಕ್ಕಂಥ ವಿಚಾರ ಇದೆ. ಅಂದರೆ ಒಂದು ಸಿಂಹರಾಶಿಯವರು ಯಾರು ಇರ್ತಾರೆ, ಅವ್ರಿಗೇನಾದ್ರು ಮದುವೆ ಆಗುವ ವಯಸ್ಸಾಗಿದ್ದರೆ ಅವರಿಗೆ ಹುಡುಗ ಹುಡುಗಿಯನ್ನು ಹುಡುಕ್ತಕ್ಕಂಥ ಸಮಯ ಈ ಒಂದು 2025ರಲ್ಲಿ ಮದುವೆ ಆಗುತ್ತೆ ಅಂತ ಅಲ್ಲ, ಆದರೆ ಶೋಧನೆ ಅಂತೂ 100% ಆಗುತ್ತೆ. ಹುಡುಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಗ್ತಕ್ಕಂಥ ವಿಚಾರ ಕೂಡ ಇದೆ. ಅದು ನಿಮ್ಮ ಪೂರ್ಣ ನಿಮ್ಮ ಒಂದು ವೈಯಕ್ತಿಕ ಜಾತಕ ಇರ್ತದಲ್ಲ, ಅದರಲ್ಲಿ ಗೊತ್ತಾಗ್ತದೆ. ಒಂದು ಪೂರ್ವಫಲ ನೋಡಿದಾಗ ನಿಮ್ಮ ಜಾತಕದಲ್ಲಿ ಒಂದು ಯಾವಾಗ ವಿವಾಹ ಯೋಗ ಇದೆ ಅಂತ ತಿಳಿಸ್ಕೊಡ್ಬೋದು. ಆದರೆ ಒಟ್ಟಿನಲ್ಲಿ ಈ ಸಿಂಹರಾಶಿಯವರಿಗೆ 2025ರಲ್ಲಿ ಮದುವೆ ವಿಚಾರವಾಗಿ ಶೋಧನೆಯನ್ನು ಮಾಡ್ತಕ್ಕಂಥದ್ದು ಪರಿಪೂರ್ಣವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಪ್ರೀತಿಯಲ್ಲಿ ಬೀಳುವಂಥ ಚಾನ್ಸಸ್ ಇದೆ ಈ ಸಿಂಹರಾಶಿಯವರು. ಸ್ವಲ್ಪ ಪ್ರೀತಿ ವಿಚಾರದಲ್ಲಿ ಪ್ರೀತಿಗೆ ಬೀಳತಕ್ಕಂಥ ಒಂದು ಚಾನ್ಸಸ್ 2025ರಲ್ಲಿ ಸಿಂಹರಾಶಿಯವರಿಗೆ ಅತಿ ಗಾಢವಾಗಿ ಕಾಣಿಸ್ತಾ ಇದೆ. ಕಳೆದ ವರ್ಷ ಇದ್ದಂತಹ ಕಷ್ಟ ಅಂದರೆ 2024ರಲ್ಲಿ ಈಗೇನು ಕಷ್ಟ ಅನುಭವಿಸ್ತಾ ಇದ್ದೀರಲ್ಲ, ಅದು 2025ರಲ್ಲಿ ನಿಮಗೆ ಕೊನೆ ಆಗ್ತದೆ. ಆ ಕಷ್ಟಗಳಿಂದ ಮುಕ್ತಿಯನ್ನು ನೀವು ಹೊಂದ್ತೀರಿ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ನಿಮಗೆ ತೋರಿಸ್ತಾ ಇದೆ ಸಿಂಹರಾಶಿಯವರಿಗೆ. ಮೂಳೆ, ಚರ್ಮ ಹಾಗೂ ಅಲರ್ಜಿ ಅಂತಕ್ಕಂತಹ ಈ ರೀತಿ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಸಮಸ್ಯೆಗಳು ಈ ಸಿಂಹರಾಶಿಯವರಿಗೆ ಅತಿ ಹೆಚ್ಚಾಗಿ ಕಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗೆ ಮೂರನೇ ವ್ಯಕ್ತಿಯ ಕಿವಿ ಮಾತಿನಿಂದಾಗಿ, ಅವರ ಪಿತೂರಿಯಿಂದಾಗಿ ನೀವು ಸ್ವಲ್ಪ ಸಮಸ್ಯೆಯನ್ನು ಎದುರಿಸ್ತೀರಿ. ಅಂದರೆ ನೀವು ನಿಮ್ಮ ಪಾರ್ಟ್ನರ್ ಇದ್ದರೆ ನಿಮಗೆ ಯಾರೋ ಕಿವಿ ಮಾತು ಹೇಳಿದ್ರು ಅದು ನಿಮ್ಮ ಹತ್ರ ನಡೆಯೋದಿಲ್ಲ. ನಿಮ್ಮ ಪಾರ್ಟ್ನರ್ ಅವ್ರ ಮಾತು ಕೇಳ್ಬಿಟ್ಟು ನಿಮ್ಮ ಹತ್ರ ಜಗಳ ಮಾಡ್ತಕ್ಕಂಥ ಚಾನ್ಸಸ್ಸು 2025ರಲ್ಲಿ ಅತಿ ಗಾಢವಾಗಿ ಕಾಣಿಸ್ತಾ ಇದೆ. ಹಾಗೆ ಎಲ್ಲರೂ ಕೂಡ ನಿಮ್ಮನ್ನು ಮೆಚ್ಚುವಂತೆ, ನಿಮ್ಮ ಗುರು ಹಿರಿಯರಾಗಿರ್ಬೋದು, ಎಲ್ಲರೂ ಕೂಡ ನಿಮ್ಮ ಮೆಚ್ಚುವಂತೆ ನೀವು ಇರುವಂತಹ ಒಂದು ಪ್ರವೃತ್ತಿ ಈ ಒಂದು ಸಿಂಹರಾಶಿಯವರಿಗೆ ಪರಿಪೂರ್ಣವಾಗಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಸಿಂಹರಾಶಿಯವರು ಎಲ್ಲ ರೀತಿಯಲ್ಲೂ ಕೂಡ ಓವರ್ ಆಲ್ ಡೆವಲಪ್ಮೆಂಟನ್ನು ಕಾಣ್ತೀರಿ. ಆದರೆ ಕೆಲವೊಂದು ಅಲ್ಲಿಂದಲ್ಲಿ ನಿಮಗೆ ಆಗಾಗ ಆತಂಕ, ಒಂದೊಂದು ಸಮಸ್ಯೆಗಳು, ಆಗಾಗ ಒಂದು ಹರ್ಡಲ್ಸ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಹಾರ್ಕೊಂಡು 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 ಹೋಗುವಂಥ ಒಂದು ಪರಿಸ್ಥಿತಿ ನಿಮಗೆ ಸಿಂಹರಾಶಿಯವರಿಗಿದೆ. ಹಾಗಾದರೆ ಪರಿಹಾರಕ್ಕೆ ಏನು ಮಾಡಬೇಕು? ನನಗೆ ಈ ವರ್ಷ ಸಮಸ್ಯೆ ಬರಬಾರ್ದು, ಈ ವರ್ಷ ಇಷ್ಟು ವರ್ಷ ಅನುಭವಿಸಿದ ಸಾಕು, 2025ರಲ್ಲಿ ಪರಿಹಾರ ಏನಾಗಬೇಕು ಅಂತೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಬನ್ನಿ. ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ವೈಯಕ್ತಿಕ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದರೆ, ಉದ್ಯೋಗ, ವ್ಯಾಪಾರ, ಮದುವೆ ಸಮಸ್ಯೆ, ಸಂತಾನ, ಗಂಡ ಹೆಂಡತಿ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ನಿಮ್ಮ ಜಾತಕವನ್ನು ತಗೊಂಬನ್ನಿ. ಜಾತಕ ಇಲ್ಲದಿದ್ದರೂ ಪ್ರಶ್ನಾಶಾಸ್ತ್ರದ ಮುಖಾಂತರದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಯಾತಕ್ಕೋಸ್ಕರ ಈ ಸಮಸ್ಯೆಗಳು ಬರ್ತಾ ಇದೆ ಅಂತ ಕೂಡ ನಾವು ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಹಾಗೆ ಅದನ್ನು ಪರಿಹಾರ ಕೂಡ ಮಾಡ್ತೇವೆ. ನೇರ ಭೇಟಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಹಾಗೆ ಬನ್ನಿ, ಈ ರಾಶಿಯ ಅನುಗುಣವಾಗಿ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಎಲ್ಲ ರಾಶಿಯವರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ನವಗ್ರಹ ಶಾಂತಿಯನ್ನು 1 ಲಕ್ಷ ಬಾರಿ ಎಲ್ಲ ನವಗ್ರಹಗಳ ಜಪವನ್ನು ಮಾಡಿ ಶನಿ ಶಾಂತಿಯನ್ನು ವಿಶೇಷವಾಗಿ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ನವರತ್ನದ ಕಲ್ಲನ್ನು ನಿಮಗೋಸ್ಕರ ಸಿದ್ಧ ಮಾಡಿದ್ದೇವೆ. ಇದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಎಲ್ಲ ರೀತಿ ಆಲ್ರೌಂಡ್ ಡೆವಲಪ್ಮೆಂಟ್, ನಿಮ್ಮ ಮನೆಯಲ್ಲಿ ಯಾರೇ ಇರಲಿ, ಎಷ್ಟೇ ಜನ ಇರಲಿ, ಎಲ್ಲರ ಹೆಸರನ್ನು ಹೇಳಿ ಸಂಕಲ್ಪ ಆಗ್ತದೆ ಸ್ನೇಹಿತರೆ. ಅವರದ್ದು ಯಾವುದೇ ರಾಶಿಯಾಗಿದ್ರೂ ಕೂಡ ಈ ನವರತ್ನದ ಕಲ್ಲುಗಳನ್ನು ನಿಮ್ಮ ಮನೆಯಲ್ಲಿ ಇಡ್ತಕ್ಕಂಥದ್ದು ನಿಮಗೆ ಉತ್ತಮ ಫಲವನ್ನು ಕೊಡ್ತಕ್ಕಂಥದ್ದು ನಿಶ್ಚಿತ. ಯಾಕಂದರೆ ಎನರ್ಜೈಸ್ ಮಾಡಿ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಕೊಡಿಸ್ಕೊಡ್ತಾ ಇದ್ದೇವೆ. ನಿಮ್ಮ ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು, ನಿಮ್ಮ ಮೊಬೈಲ್ ನಂಬರ್ ವಾಟ್ಸಪ್ ಕಳಿಸ್ಕೊಟ್ರೆ ಸಾಕು. ಈ ಒಂದು ಪೂಜೆ ಕೈಂಕರ್ಯಗಳನ್ನು ನೀವು ಆನ್ಲೈನ್ ಮುಖಾಂತರ ಕೂಡ ನಮ್ಮ ಚಾನಲ್ನಲ್ಲಿ ವೀಕ್ಷಿಸ್ಬೋದು, ಹಾಗೆ ನೇರವಾಗಿ ಕೂಡ ಬಂದು ಪಾಲ್ಗೊಳ್ಳಬಹುದು. ಹಾಗೆ ಈ ಒಂದು ನವರತ್ನ ಕಲ್ಲು ಹಾಗೂ ಎನರ್ಜೈಸ್ಡ್ ಕಿಟ್ ಏನು ಕೊಡ್ತಾ ಇದ್ದೀವಿ, ಇದರಲ್ಲಿ ಒಂದು ತಾಯತ ಹಾಗೆ ದೇವರಿಗೆ ಒಂದು ಅರ್ಚನೆ ಮಾಡಿರ್ತಕ್ಕಂಥ ಕುಂಕುಮ ಹಾಗೂ ಪ್ರಸಾದವನ್ನು ಕೂಡ ಕಳಿಸ್ಕೊಡ್ತಾ ಇದ್ದೇವೆ. ಇದರ ಒಟ್ಟು ಮೊತ್ತ 2500 ರೂಪಾಯಿ ಆಗುತ್ತೆ. ಆದರೆ ನಮ್ಮ ವೀಕ್ಷಕರಿಗೋಸ್ಕರ ಕೇವಲ 1251 ರೂಪಾಯಿಗೆ ಇದನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.